Hi hello friends, welcome back to my channel Nandana Loka Bengaluru. ಇವತ್ತು ನಾವು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಿದ್ದೀವಿ. ನೀವು ಅಂದ್ಕೊಂಡಿರ್ಬೋದು ಇದೇನಪ್ಪ ಮಲೆ ಮಹದೇಶ್ವರ ಬೆಟ್ಟ ಎಲ್ಲರೂ ನೋಡಿದ್ದೀವಲ್ವಾ, ಇದನ್ನೇ ತೋರ್ಸೋಕೆ ಕೊಟ್ಟಿದ್ದಾರೆ ಅಂತ. ಬಟ್ ಇರೋದೇ ಅದರಲ್ಲಿ ಟ್ವಿಸ್ಟು. ಮಲೆ ಮಹದೇಶ್ವರ ಬೆಟ್ಟದ ಹತ್ತಿರದಲ್ಲೇ, ಅಂದರೆ ಒಂದು ಐದು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿರುವಂಥ ಒಂದು ಸೀಕ್ರೆಟ್ ಬೆಟ್ಟ ಅಂತಲೇ ಹೇಳ್ಬೋದು. ನಾನು ವೀಡಿಯೋನಲ್ಲಿ ನಿಮಗೆ ತೋರಿಸ್ತೀನಿ. ಇದಕ್ಕಿಂತ ಮುಂಚೆ ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ನಲ್ಲಿ ನನಗೆ ತಿಳಿಸಿ ಅಂತ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ನಾವು ಆನೇಕಲ್ಲಿಂದ ಹೊರಟಿದ್ದು. ಆನೇಕಲ್ನಿಂದ ಮಲೆಮಹದೇಶ್ವರ ಬೆಟ್ಟಕ್ಕೆ ಡೈರೆಕ್ಟ್ ಬಸ್ ಇದೆ. ಟೈಮಿಂಗ್ಸ್ ಬಂದು ಮಧ್ಯಾಹ್ನ ಒಂದೂವರೆಗೆ ಆನೇಕಲ್ ಬಸ್ ಸ್ಟಾಪ್ಗೆ ಬರುತ್ತೆ. ಒಬ್ಬರಿಗೆ ಇನ್ನೂರ ಎಂಬತ್ತು ರೂಪಾಯಿ ತಗೋತಾರೆ, ಲೇಡೀಸ್ಗಾದರೆ ಫ್ರೀ ಇರುತ್ತೆ. ಬೆಂಗಳೂರಿಂದ ನೀವು ಬರೋದಾದರೆ ಸ್ಯಾಟಲೈಟ್ ಬಸ್ ಸ್ಟಾಪ್ನಿಂದ ಬೆಟ್ಟಕ್ಕೆ ಡೈರೆಕ್ಟ್ ಬಸ್ಸಸ್ ಅವೈಲಬಲ್ ಇರುತ್ತೆ. ಆನೇಕಲ್ಲಿಂದ ಮಲೆ ಮಹದೇಶ್ವರ ಬೆಟ್ಟಕ್ಕೆ ನೂರ ತೊಂಬತ್ತೇಳು ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಇನ್ನೂರ ಒಂಬತ್ತು ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ ನಿಮಗೆ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಒಬ್ಬರಿಗೆ ಇನ್ನೂರ ಎಪ್ಪತ್ತೈದು ರೂಪಾಯಿ ಚಾರ್ಜ್ ಆಗುತ್ತೆ. ನೀವು ಬೇಕಾದರೂ ಫಸ್ಟೇ ಬುಕ್ಕಿಂಗ್ ಮಾಡಿಕೊಂಡು ಹೋಗ್ಬೋದು. ಆನೇಕಲ್ಲಲ್ಲಿ ಎರಡು ಗಂಟೆಗೆ ಬಸ್ ಹೊರಟಿ ಮಲೆ ಮಹದೇಶ್ವರ ಬೆಟ್ಟ ತಲುಪೋಷ್ಟರಲ್ಲಿ ಏಳುವರೆ ಆಯಿತು. ಹೋಗಿದ ತಕ್ಷಣ ಕೈ ಕಾಲು ಮುಖ ತೊಳ್ಕೊಂಡು ಡೈರೆಕ್ಟು ದರ್ಶನಕ್ಕೆ ಹೋದ್ವಿ. ದೇವರ ದರ್ಶನ ಎಲ್ಲ ಚೆನ್ನಾಗಾಯಿತು. ದರ್ಶನ ಮುಗಿಸ್ಕೊಂಡು ಈಚೆ ಬಂದು ದೇವಸ್ಥಾನ ಸುತ್ತನೂ ಒಂದು ಪ್ರದಕ್ಷಿಣೆ ಬಂದ್ವಿ. ದೇವಸ್ಥಾನದಲ್ಲೇ ಪ್ರಸಾದ ಊಟ ಮಾಡ್ಕೊಂಡು ನಾವು ನೆಕ್ಸ್ಟು ರೂಮ್ ಕಡೆ ಹೊರಟ್ವಿ. ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಅಭಿಷೇಕಕ್ಕೆ ಟಿಕೆಟ್ ತೊಗೊಂಡು ಅಭಿಷೇಕಕ್ಕೆ ಅಂತ ಹೋದ್ವಿ. ಒಬ್ಬ ಒಂದು ಟಿಕೆಟ್ಗೆ ಫೋರ್ ಹಂಡ್ರೆಡ್ ರುಪೀಸು, ಇಬ್ಬರಿಗೆ ಮಾತ್ರ ಅವಕಾಶ. ನಾವು ಎರಡು ಟಿಕೆಟ್ ತೊಗೊಂಡ್ರೆ ಏಯ್ಟ್ ಹಂಡ್ರೆಡ್ ರುಪೀಸ್ ಆಯಿತು. ಈಗ ನಾವು ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ದೇವ್ರ ದರ್ಶನ ಎಲ್ಲ ಆಯಿತು. ದರ್ಶನ ಮುಗಿಸ್ಕೊಂಡು ಆಚೆ ಬಂದ್ವಿ. ಇಲ್ಲಿ ಕಟ್ಟೆ ಬಸಪ್ಪನ ಸನ್ನಿಧಿ ಅಂತ ಇಲ್ಲಿ ಹೋಗಿ ದೇವರ ದರ್ಶನ ಮಾಡಿಕೊಂಡು ಬಂದ್ವಿ. ದೇವಸ್ಥಾನದ ಹತ್ರ ಕನ್ಸ್ಟ್ರಕ್ಷನ್ ನಡೀತಿದೆ. ಅಲ್ಲಿ ವಿಚಾರಿಸಿದಾಗ ತಿರುಪತಿಯಲ್ಲಿ ದರ್ಶನಕ್ಕೆ ಮಾಡಿರೋ ಥರ ಶೆಡ್ ಮಾಡಿ ಅದ್ರ ಮುಖಾಂತರ ದರ್ಶನಕ್ಕೆ ಬಿಡೋ ಥರ ಪ್ಲ್ಯಾನ್ ಇದೆ. ಸೊ ಅದರಿಂದ ಕನ್ಸ್ಟ್ರಕ್ಷನ್ ನಡೀತಾ ಇತ್ತು. ಇಲ್ಲಿಂದ ದೇವಸ್ಥಾನದ ಹತ್ರನೇ ಇರೋ ಜಡೇಕಲ್ ಮಾದಪ್ಪನ ದೇವಸ್ಥಾನದ ಹತ್ರ ಹೋದ್ವಿ. ಈ ದೇವ್ರು ಇಲ್ಲಿ ಹಿಂಗೆ ಉದ್ಭವ.
ಇದು ಜಡೆಕಲ್ ಮಾದಪ್ಪ ಅಂತ.
ಹಾಂ ಹಾಂ
ಅಲ್ಲಿ ಅಂತರಗಂಗೆಲ್ಲ ಸ್ನಾನ ಮಾಡಿ ಬಂದು ಇಲ್ಲಿ ಜಡೆ ಒಣಗಿಸ್ತಿದ್ರು.
ಹ್ಞೂ ಹ್ಞೂ ಆ ಜಾಗ ಇದು. ಮಾದ ಮಹದೇಶ್ವರ ಸ್ವಾಮಿಗಳು ಅಲ್ಲಿ ಸ್ನಾನ ಮಾಡ್ಕೊಬಂದು ಇಲ್ಲಿ ಜಡೆ ಒಣಗಿಸ್ತಾ ಇದ್ದಿದ್ದಂಥ ಸ್ಥಳ.
ಹಾಂ, ಜಾಗ ಇಲ್ಲಿ ಜಡೆ ಒಣಗಿಸ್ತಿದ್ರು. ಹಾಂ, ಜಡೆ ಒಣ
ಅದಕ್ಕೆ ಇಲ್ಲಿ ಜಡೆ ಮಾದಪ್ಪ ಅನ್ನೋದು.
ಹಾಂ ಅಂತ ಜಡೆ ಮಾದಪ್ಪ ಅಂತ.
ಸರಿ ಸ್ವಾಮಿ.
ಹಂಗೆ ಐತೆ, ಬನ್ನಿ ತೋರಿಸ್ತೀನಿ. ಮಾದಪ್ಪ ಜಡೆ ಒಣಗಿಸ್ತಾ ಇದ್ದು, ಜಡೆ ಹಂಗೆ ಐತೆ ಅಲ್ಲಿ ನೋಡಿ.
ಹ್ಞೂ
ಇದು ಇದು ಹಂಗೆ ಐತೆ ನೋಡಿ, ಜಡೆ ಕಣೈತೆ ಐತೆ ಹಂಗೆ.
ಹಾಂ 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 ಹಾಂ. ಈಗ ಸಾಲೂರು ಮಠಕ್ಕೆ ಹೋಗ್ತಾ ಇದ್ದೀವಿ. ಇದು ಎಂಟ್ರೆನ್ಸು. ಇದು ಮಠ ಇನ್ನೂ ಓಪನ್ ಆಗಿಲ್ಲ. ಟೈಮಿಂಗ್ಸ್ ಎಷ್ಟೊತ್ತಿಗೆ ಅಂತ ನಮಗೆ ಸರಿಯಾಗಿ ಗೊತ್ತಿಲ್ಲ. ಇಲ್ಲೇ ಪಕ್ಕದಲ್ಲಿ ಒಂದು ದೇವಸ್ಥಾನನೂ ಇದೆ ರೈಟ್ ಸೈಡ್ಗೆ, ಅದು ಇನ್ನೂ ಓಪನ್ ಆಗಿಲ್ಲ. ಫಸ್ಟು ನಾವು ಕೋಡುಗಲ್ಲು ಹೋಗ್ಬಿಟ್ಟು ಬಂದು ಆಮೇಲೆ ಮಠ ವಿಡಿಯೋ ಮಾಡೋಣ ಅಂದ್ಕೊತಿದ್ದೀವಿ. ಕೋಡುಗಲ್ಲು ಮಹದೇಶ್ವರಕ್ಕೆ ಈ ಕಡೆ ರೈಟ್ಗೆ ಹೋಗೋದು. ಇಲ್ಲಿ ಬೋರ್ಡ್ ಹಾಕಿದ್ದಾರೆ, ಟೈಮಿಂಗ್ಸು ಹಾಕಿದ್ದಾರೆ ನೋಡಿ. ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೂ. ನಾಲ್ಕು ಗಂಟೆ ಮೇಲೆ ಒಳಗಡೆಗೆ ಎಂಟ್ರಿ ಇಲ್ಲ. ಪೂಜೆ ಸಾಮಾನೆಲ್ಲ ನಾವು ಇಲ್ಲಿಂದನೇ ತೊಗೊಂಡು ಹೋಗ್ಬೇಕಾಗುತ್ತೆ. ಹ್ಞೂ ಬಾ, ಇದೇ ದಾರಿ, ಹೋಗ್ತಾ ದಾರಿ ತೋರಿಸ್ಕೊಂಡು ಹೋಗೋಣ. ಈಗ ಹೋಗ್ತಾ ಇದ್ದೀವಿ. ಇಲ್ಲೆಲ್ಲ ರೋಡ್ ಚೆನ್ನಾಗೈತೆ, ಮುಂದೆ ಗೊತ್ತಿಲ್ಲ. ಸಾಲೂರು ಮಠದ ಆಪೋಸಿಟ್ಟಲ್ಲೇ ನಮಗೆ ಕೋಡುಗಲ್ಲ ಬೆಟ್ಟಕ್ಕೆ ಹೋಗೋ ದಾರಿ ಕಾಣುತ್ತೆ. ಪೂಜೆ ಸಾಮಾನೆಲ್ಲ ನೀವು ದೇವಸ್ಥಾನದ ಹತ್ರದಿಂದನೇ ತೊಗೊಂಡೋಗಿ, ಯಾಕಂದರೆ ಅಲ್ಲಿ ಪೂಜೆ ಸಾಮಾನು ಏನೂ ಸಿಗಲ್ಲ. ನಾವು ದಾರಿಯಲ್ಲಿ ಹೋಗ್ತಾ ಹೂವು ಎಲ್ಲ ಕಿತ್ಕೊಂಡು ಹೋಗಿದ್ದು. ಏಳು ಗಂಟೆವರೆಗೂ ಅಲ್ಲೇ ವೇಟ್ ಮಾಡ್ತೀವಿ. ಬಸವೇಶ್ವರನ ದೇವಸ್ಥಾನ ಇದು, ಮಲೆ ಮಹದೇಶ್ವರ ಸ್ವಾಮಿ ದೇವಸ್ಥಾನ. ಕೋಡುಗಲ್ಲು ಬೆಟ್ಟಕ್ಕೆ ದಾರಿ ಹಿಂಗೆ ಹೋಗ್ಬೇಕು ರೈಟ್ಗೆ. ವೆಹಿಕಲ್ಸ್ ಎಲ್ಲ ಇಲ್ಲೇ ಪಾರ್ಕ್ ಮಾಡಿಬಿಟ್ಟು ಇಲ್ಲಿಂದ ನಡ್ಕೊಂಡು ಹೋಗ್ಬೋದು. ನಾವು ದೇವಸ್ಥಾನದಿಂದನೇ ನಡ್ಕೊಂಬಂದಿದ್ದೀವಿ. ಮಲೆ ಮಹದೇಶ್ವರ ಸ್ವಾಮಿಗಳು ತಪಸ್ಗಳಿಗೆ ಹೋಗ್ತಿದ್ದಿದ್ದಲ್ಲಿ ಅಲ್ಲಿ ಆಟ ಆಡ್ತಾ ಕಲ್ಲುಗಳೆಲ್ಲ ಜೋಡಿಸಿದ್ದಾರೆ ಅಂತ ಹೇಳ್ತಾರೆ. ನಾನು ನೋಡಲಿಲ್ಲ, ಹೋಗ್ತಾ ಇದ್ದೀನಿ, ನೋಡೋಣ ಹೆಂಗಿರ್ದೆ ಅಂತ. ಅಕ್ಕ, ಸೊ ಆ ಪೂಜಾರಿ ಅವ್ರ ಮನೆಯಲ್ಲಿರೋದು ಪೂಜೆ ಮಾಡ್ತಾರಾ ಇವಾಗ ಅಲ್ಲಿ?
ಅಲ್ಲಿ ಮುಂದ್ಗಡೆ ಹೋಗ್ಬೇಕು. ಹ್ಞೂ, ಹೋದ್ರೆ ತಗೊಂಡು ಮಾಡ್ತಾರೆ.
ಹೌದಾ, ಸರಿ ಅಕ್ಕ. ನಮಗಿಂತ ಫಸ್ಟ್ ಬಂದ್ರಲ್ಲ ಅವ್ರು ಕಾಣಿಸ್ತಾ ಇಲ್ಲ.
ಕರ್ಪೂರ ತಗೊಂಡೋಗಿ ಯಾಕೆ ಮೇಲ್ಗಡೆ ಸಿಗಲ್ಲ.
ಕರ್ಪೂರ ತಗೊಂಡಿದ್ದೀವಿ. ಪೂಜಾರಿಗಳಮ್ಮ ಇದಾರಾ?
ಇದಾರೆ.
ಇದೇನಕ್ಕೆ ಇದು ಬರ್ತೈತೆ ಅಂತ ತಾನೆ, ಆನೆ ಬರ್ತೈತೆ ಅಂತ ಹಾಕಿರೋದು? ಹೌದಾ, ಯಾಕೆ ಕಷ್ಟ ಆಗ್ತಾಯ್ತಾ? ಹಾಂ ಹಾಂ, ಹಸುಗಳು ನೋಡ್ದಾ, ಏನು ಸೂಪರ್ ಆಗವೆ ನೋಡು. ಹಳ್ಳಿ ಜೀವನನೇ ಜೀವನ ಅಣ್ಣ. ಹಾಂ, ಅವ್ರು ಅದನ್ನ ನೋಡ್ದಿರ ಹಿಂಗೆ ಹೋಗ್ತವ್ರೆ ಅಲ್ಲ, ಆ ಬೋರ್ಡ್ ನೋಡ್ದಂಗೆ ಹಿಂಗೆ ಹೋಗ್ತಾವ್ರೆ. ಬಾ ನವ್ಯ. ಹಾಂ, ಈ ಬೋರ್ಡ್ ಇಸ್ಕೊಂಡು ಎತ್ಕೊಂಡಣ್ಣ. ಹ್ಞೂ, ಎಷ್ಟು ಚೆನ್ನಾಗೈತೆ. ಹೋಗೋಣ? ಹಾಂ ಬಾ. ನಾವು ಪಾದಯಾತ್ರೆ ಎಲ್ಲ ಮಾಡಿದ್ದೀವಿ ನವ್ಯ ಅಲ್ವಾ? ಆ ಥರ ಆವಾಗ ಈ ಥರ ದಾರಿ ಅಲ್ಲೆಲ್ಲೂ ಸಿಗಲಿಲ್ಲ ತಾನೇ? ಒಂದು ಕಡೆ ಎಲ್ಲೋ ಸಿಕ್ತು. ಎಲ್ಲೇಳು? ಹ್ಞೂ ಅಲ್ಲಮ್ಮ, ಅಲ್ಲೊಂದೇ ಒಂದು ಕಡೆ ನಾವೊಂದು ಫಾರೆಸ್ಟ್ ಸಿಗುತ್ತೆ ನೋಡಲ್ಲಿ. ಹ್ಞೂ, ಅಲ್ಲಿಂದ ಒಂದು ಸ್ವಲ್ಪ ದೂರದಲ್ಲಿ ಈ ಥರ ದಾರಿ ಸಿಗುತ್ತೆ. ಬಾ. ಹಾಂ, ಇಲ್ಲ ಪರವಾಗಿಲ್ಲ, ತಾವು ಎತ್ಕೋತೀನಿ ನೋಡಿ. ಓ, ಏನಣ್ಣ ಗೆದ್ದಿದೀಯಾ? ಏನಣ್ಣ, ನಾವು ಪಾದಯಾತ್ರೆ ಮಾಡಿರೋದು ನೂರ ಅರವತ್ತು ಕಿಲೋಮೀಟ್ರು. ಯಾವುದೋ ಇಲ್ಲಿ ಒಂದು ಕೋಡುಗಲ್ಲ ಬೆಟ್ಟ ಹತ್ಬಿಟ್ಟು ನೀನು
ರೋಡುಗೆಲ್ಲ ಹತ್ತಿರೋದಲ್ಲ, ಹೆಂಗ್ ಹತ್ತಾ ಇದೀರ ಅನ್ನೋದು ಇಂಪಾರ್ಟೆಂಟ್. ಬರ್ರಿ.
ಹ್ಞೂ ಪಾದಯಾತ್ರೆ ಮಾಡಿಸ್ತೀನಿ ನಡಿ ನಿನ್ಕೊ ಎಲ್ಲೊಂದ್ಸರಿ. ಒಂದು ನಿಮಿಷ ನಿಂತ್ಕೋತೀನಿ, ಸುಸ್ತಾಯ್ತು. ಇರೋಣ, ನಾನು ಬರ್ತೀನಿ, ನಡೀರಿ. ಬಾನವ್ಯ. ಹೌದು, ನಮ್ಗೆ ಶ್ವಾನ ಯಾಕೆ ಕಾಣಿಸ್ಲಿಲ್ಲ ಕರ್ಕೊಂಡು ಹೋಗೋಕ್ಕೆ? ಇಂಪಾರ್ಟೆಂಟ್ ತಾನೇ ನಮ್ಗದು. ನವ್ಯ, ಎಲ್ಲಿ ನವ್ಯ ಶ್ವಾನ?
ಟೈಮ್ ಎಷ್ಟೊತ್ತು ಹೇಳಮ್ಮ, ಟೈಮ್ ಎಷ್ಟಾಗುತ್ತೆ?
ಟೈಮ್ ಆರೂವರೆ. ಇನ್ನು ಎಷ್ಟು ದೂರ ಹತ್ಬೇಕಣ್ಣ? ಇರೋಣ ಅಮ್ಮ,
ನೋಡಿ ಚೆನ್ನಾಗಿದೆ, ಚೆನ್ನಾಗಿದೆ ನೋಡಿ ಇಲ್ಲಿ ಹೂವು. ಬಾ ಹತ್ರ ಬಾ.
ಬಾ ಬಾ, ಹತ್ರ ಬಂದ್ಬಿಟ್ವಿ. ಇಲ್ಲಿಂದ ಪೈಪ್ ಹಾಕೊಂಡು ಹೋಗಿರೋದು ಮೇಲ್ಗಡೆ ನೀರ್ಗಲ್ಲ, ಎಷ್ಟು ಮೇಲಕ್ಕೆ ಹಾಕೊಂಡು ಹೋಗೋರೆ ನೋಡಿಲ್ಲಿ. ಓ ಏನಪ್ಪ ದಾರಿ ಹಿಂಗೈತೆ ದೇವ್ರೇ, ಭಗವಂತ ಮಾದಪ್ಪ
ಜೈ ಮಾದಪ್ಪ.
mahadeshwara. ಬನ್ರಿ, ಜಾರ್ತೈತೆ ಹುಷಾರಿಲ್ಲಿ ಅಮ್ಮ. ಹಾಂ ಹ್ಞೂ ಅಮ್ಮಮ್ಮ, ಹ್ಞೂ ಹಾಂ ಭಗವಂತ. ಇಲ್ಲೇನಣ್ಣ?
ಹ್ಞೂ ಹ್ಞೂ ಇನ್ನೂ ದೂರ ಇದೆ.
ಇಲ್ಲೇನೋ ಇದೆ. ಹುಷಪ್ಪ ಅಮ್ಮ,
ಇಲ್ಲಿ ಸ್ವಾಮಿಗಳ ಮನೆ ಅನ್ಸುತ್ತೆ.
ಇಲ್ಲೇ ಹತ್ರ ಅನ್ಸುತ್ತೆ. ಪೈಪ್ ಇಲ್ಲಿಗೆ ಸ್ಟಾಪು. ಇಲ್ಲಿಂದ ತಗೊಂಡೋಗ್ಬೋದು ಮೋಸ್ಟ್ಲಿ ನೀರು ಸ್ವಾಮಿಗಳು ಅಲ್ಲ.
ಹೌದೌದು, ಮನೆ ಅನ್ಸುತ್ತೆ.
ಇಷ್ಟು ದೂರ ಬಂದು ಮನೆ ಕಟ್ಕೊಂಡವ್ರ, ಇಷ್ಟು ಮೇಲೆ.
ಹಣ್ಣಾಗುತ್ತೆ ಆ ಟೈಮಲ್ಲಿ.
ನೋಡಲ್ಲಿ ಮೋಡ ನಿಂತು ಸ್ಟ್ರಕ್ ಆಗಿರೋ ಥರ ಇದೆ.
ವಾ, ಏನು
ಸ್ವಾಮಿಗಳು ಪೂಜೆ ಮಾಡಿ
ಎಲ್ಲಿ ಮನೆ ಕಟ್ಕೊಂಡವ್ರು ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತೈತೆ. ಹ್ಞೂ, ಹೆಂಗೋಯ್ತಲ್ಲಣ್ಣ ದಾರಿ. ಹಾಂ ದೇವ್ರೇ ಭಗವಂತ, ಹಿಂಗೇನಾ?
ಕೇಳಿಸ್ತಾ ಐತೆ.
ಹಾಂ, ಇದು ತಗುಲ್ತೈತಿ,
ಸೋಲಾರ್ ಅನ್ಸುತ್ತೆ.
ಸೋಲಾರಲ್ಲ, ಮುಟ್ಬೇಡ ಬಾ.
ತಗುಲ್ತು ತಲೆಗೆ.
ಮತ್ತೆ ಇನ್ನೊಂದು ಏನು ಗೊತ್ತಾ?
ದಾರಿ ತುಂಬ ಚೆನ್ನಾಗೈತೆ, ಇರೋಣ ಬರ್ತೀನಿ. ಹ್ಞೂ, ಹೆಂಗೆ ಹತ್ತೋದಿಲ್ಲಿ? ಹಿಂಗೆ ಬಂದ್ಬಿಟ್ಟೆ ನಾನು. ಬೆಟ್ಟಕ್ಕಷ್ಟೇ ಎರಡೂವರೆ ಕಿಲೋಮೀಟ್ರು, ಇಲ್ಲಿ ಬೆಟ್ಟ ಹತ್ಬೇಕಲ್ಲ, ನಿಧಾನವಾಗಿ ಹೋಗೋಣ ಬಾ. ಕೋಡುಗಲ್ಲು ಮಾದಪ್ಪನಿಗೆ ಉಗೆ, ಕೋಡುಗಲ್ಲು ಮಾದಪ್ಪನಿಗೆ,
ಉಗೇ
ಮಾಯ್ಕಾರ ಮಾದಪ್ಪನಿಗೆ.
ಉಗೇ
ಆನುಮಲೆ ಜೇನುಮಲೆ ಗುಂಜುಮಲೆ ಗುರುಗುಂಜುಮಲೆ, ಎಪ್ಪತ್ತೇಳು ಮಲೆಯಲ್ಲಿ ತಪ್ಪದೆ ನಲಿದು ನಾಟ್ಯವಾಡುವಂತಹ ನಮ್ಮ ಅಪ್ಪಾಜಿ ಮುದ್ದು ಮಾದೇವನ ಪಾದಕ್ಕೊಂದ್ಸಲಿ ಉಗೇನ್ರಪ್ಪೋ.
ಉಗೇ.
ಉಗೇ ಮಾದಪ್ಪ, ಉಗೇ mahadeshwara. ಅಮ್ಮವರು ಪಾದಯಾತ್ರೆ ಮಾಡ್ಕೊಬಂದು ಬೆಟ್ಟ ಹತ್ತವ್ರೆ ಅಂದರೆ
ಅಕ್ಕ ಅವ್ರಿಗೆ ಅಲ್ಲಿಂದ ಬಂದಿದ್ರಲ್ಲ, ಅದೇನು ಫೀಲ್ ಆಗಲ್ಲ ಅಕ್ಕ.
ಹಂಗನ್ಬೇಡ, ಕಾಲೆಲ್ಲ ಎಷ್ಟು ನೋವ್ತಾ ಇರುತ್ತೆ ಪಾಪ. ನಾಗಮಲೆ ಹೋಗಿ ಆಮೇಲೆ ಇಲ್ಲಿ ಬಂದು ಮಠಕ್ಕೂ ಹೋಗಿ ಎಷ್ಟು ಓಡಾಡೋರೆ. ಅಣ್ಣ ಕೇಳಿಸ್ತಾ? ಎಪ್ಪತ್ತೇಳು ಬೆಟ್ಟಗಳು ಸುತ್ತ ನೋಡೋಣ ಬಾಬಾ. ಪೂಜೆ ನಡೀತಾ ಐತೆ. ಓ ಅಪ್ಪ, ನನ್ನಪ್ಪ ಎಲ್ಲಿ ಬಂದು ಕೂತಿದೀಯ ದೇವ್. ಕೋಡುಗಲ್ಲ ಬೆಟ್ಟ ಹತ್ತಿದ್ದೀವಿ, ಇನ್ನು ಸ್ವಲ್ಪ ದೂರದಲ್ಲಷ್ಟೇ ದೇವಸ್ಥಾನ ಸಿಕ್ತು. ಮಾದಪ್ಪ ಆಟ ಆಡ್ತಾ ಇದ್ದಿದ್ದ ಜಾಗ, ತಪಸ್ ಮಾಡ್ತಾ ಇದ್ದಿದ್ದ ಜಾಗ. ನನಗೂ ಕ್ಯೂರಿಯಾಸಿಟಿ ಐತೆ ನೋಡೋಕ್ಕೆ, ಬನ್ನಿ ನೋಡಿಸ್ತೀನಿ ನಿಮಗೂ. ಬೆಟ್ಟಕ್ಕೆ ಬಂದರೆ ನೀವು ಬೆಳಗ್ಗೆನೆ ಬಂದುಬಿಡಿ ಫ್ರೆಂಡ್ಸ್, ಮಧ್ಯಾಹ್ನದ ಮೇಲೆ ಹತ್ತಕ್ಕಾಗಲ್ಲ, ಕಷ್ಟ ಇದೆ. ಉಗೇ ಮಾದಪ್ಪ, ಉಗೇ ಮಾದಪ್ಪ, ಉಗೇ mahadeshwara, ಉಗೇ ಮಾಯ್ಕಾರ, ಉಗೇ ಮಾದಪ್ಪ, ಉಗೇ ಮಾದಪ್ಪ, ಉಗೇ ಮಾಯ್ಕಾರ.
ಉಗೇ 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 ಉಗೇ.
ಸಿಕ್ತು ಅಪ್ಪ, ಅಮ್ಮ ಸಿಕ್ತಪ್ಪ ಅಂತೂ ಇಂತು. ಹ್ಞೂ
male mahadeshwara ದೇವಾಲಯದಿಂದ ಉತ್ತರ ದಿಕ್ಕಿನಲ್ಲಿರುವ ಸಾಲೂರು ಮಠದಿಂದ ಸುಮಾರು ಐದು ಕಿಲೋಮೀಟರ್ ದೂರದಲ್ಲಿರೋ ಕೋಡುಗಲ್ಲ ಬೆಟ್ಟ. male mahadeshwara ಬೆಟ್ಟವನ್ನು ಸುತ್ತುವರೆದಿರುವ ಎಪ್ಪತ್ತೇಳು ಬೆಟ್ಟಗಳಲ್ಲಿ ಕೋಡುಗಲ್ಲ ಬೆಟ್ಟವು ಒಂದಾಗಿದ್ದು, mahadeshwara ಸ್ವಾಮಿಗಳು ಚಿಕ್ಕ ವಯಸ್ಸಿನಲ್ಲಿದ್ದಾಗ ಇಲ್ಲಿನ ಕಲ್ಲುಗಳನ್ನು ಒಂದರ ಮೇಲೊಂದಂತೆ ಜೋಡಿಸಿ ಆಟವಾಡುತ್ತಿದ್ದಂತಹ ಸ್ಥಳ ಇದು.
ಈ ಕಲ್ಲುಗಳೆಲ್ಲ ಜೋಡಿಸಿರೋದು ಮಾದಪ್ಪ, ಆಟ ಆಡ್ತಾ ಆಟ ಆಡ್ತಾ ಜೋಡಿಸಿರೋದಂತಿದು ದೇವಸ್ಥಾನ. ಸ್ವಾಮಿಗಳಿಲ್ಲ, ಇನ್ನೂ ಬಂದಿಲ್ಲ. ಸ್ವಾಮಿಗಳು ಬರ್ತಾರೆ ಅಂತ ಹೇಳಿದಾರ? ಬರ್ತಾರಂತ?
ಏಳು ಗಂಟೆ ಮೇಲೆ.
ಹೌದಾ?
ದೇವಸ್ಥಾನದ ಹಿಂಭಾಗದಲ್ಲಿ ಒಂದು ಗುಹೆ ಇದೆ. ಈ ಗುಹೆಯಲ್ಲಿ mahadeshwara ಸ್ವಾಮಿಗಳು ತಪಸ್ ಮಾಡ್ತಿದ್ರು ಅಂತ ಹೇಳ್ತಾರೆ. ನೋಡಿ, ಇದೆ ಆ ಗುಹೆ. ಇಲ್ಲಿ ಅಷ್ಟೇ ಭಕ್ತಾದಿಗಳು ಹೋಗಿ ಪೂಜೆ ಮಾಡಿಕೊಂಡು ದೀಪ ಹಚ್ಚಿ ನಮಸ್ಕಾರ ಮಾಡ್ಕೊಂಡು ಬರ್ತಾರೆ.
mahadeshwara ಸ್ವಾಮಿಗಳು ಚಿಕ್ಕ ವಯಸ್ಸಿನಲ್ಲಿದ್ದಾಗ ಆಟವಾಡ್ತಾ ಜೋಡಿಸಿರೋ ಕಲ್ಲುಗಳಿವು. ಎಷ್ಟೇ ಮಳೆ ಗಾಳಿ ಬಿರುಗಾಳಿ ಬಂದರೂ ಅಲುಗಾಡದೆ ನಿಂತಿದ್ದಾವೆ. ಈ ಕಲ್ಲುಗಳೇನಾದರೂ ಬಿದ್ದರೆ ಪ್ರಪಂಚ ಪ್ರಳಯ ಆಗೋಗುತ್ತೆ ಅನ್ನೋದು ಎಲ್ಲರ ನಂಬಿಕೆ.
ಇದೊಂದು ಪವಿತ್ರ ಕ್ಷೇತ್ರ ಸ್ಥಳ. ಇದು ಕೋಡುಗಲ್ಲು ಮಲೆ ಮಹದೇಶ್ವರ ಸ್ವಾಮಿಯ ದೇವಸ್ಥಾನ ಅಂದ್ಬಿಟ್ಟು ನೆಲೆಯಾಗಿರೋದು.
ಹ್ಞೂ ಹ್ಞೂ ಈ ಕಲ್ಲುಗಳೆಲ್ಲ ಜೋಡಿಸಿರೋದು ಸ್ವಾಮಿಗಳವರು.
ಹಾಂ, mahadeshwara ಸ್ವಾಮಿಯವರು.
ಇದು ಬಿದ್ದರೆ ಏನು ಪ್ರಪಂಚ ಪ್ರಳಯ ಆಗುತ್ತೆ ಅಂತ ಹೇಳ್ತೆ.
ಹಾಂ, ಪ್ರಳಯ ಆಗುತ್ತೆ ಅಂತ ಹೇಳ್ತಿದ್ದಾರೆ.
ಹಾಂ ಹಾಂ ಇದು
ಹೌದು, ಅದು ನಿಜ ಸತ್ಯವಾದ ಮಾತು. ಇದು ಗಂಡುಗತ್ತಿ ಅಂತ ಮಾದಪ್ಪರದು.
ಹಾಂ ಹಾಂ
ಅಂದರೆ ಅವ್ರು ಎಲ್ಲಿ ನೆಲೆಸಿರ್ತಾರೋ ಅಲ್ಲಿ ಇಟ್ಟಿರ್ತಾರೆ.
ಹಾಂ ಹ್ಞೂ
ನೋಡಿ, ಇಲ್ಲಿ ಕಾಣ್ತಾ ಇರೋದು ಆನುಮಲೆ, ಜೇನುಮಲೆ, ಕಾನುಮಲೆ, ಪಚ್ಚೆಮಲೆ, ಪವಳಮಲೆ, ಪೊನ್ನಾಚಿಮಲೆ, ರುದ್ರಾಕ್ಷಿ ಮಲೆ, ಹೀಗೆ ಎಪ್ಪತ್ತೇಳು ಬೆಟ್ಟಗಳಲ್ಲಿ ಸುತ್ತುವರೆದಿರುವ ನಡುಮಲೆಯಲ್ಲಿ ನೆಲೆಸಿರುವ ಮಲೆಮಹದೇಶ್ವರ ಸ್ವಾಮಿಗಳ ಬೆಟ್ಟಗಳಲ್ಲಿ ಕೋಡುಗಲ್ಲು ಬೆಟ್ಟವು ಒಂದು.
ಶಿವ mahadeshwara ಭಿಕ್ಷಾ ಕೋರಣ್ಯ ಭಿಕ್ಷಾ ನೀಡವ, mahadeshwara ಭಿಕ್ಷಾ ಮುತ್ತೈದೆ ಭಿಕ್ಷಾ ನೀಡವ.
male mahadeshwara ಸ್ವಾಮಿಯ ಭಕ್ತರೊಬ್ರು ತುಂಬ ಚೆನ್ನಾಗಿ ಭಜನೆ ಮಾಡಿದ್ರು. ನಮಗೂ ಅಷ್ಟೇ ತುಂಬಾ ಖುಷಿ ಆಯ್ತು ಅವ್ರನ್ನ ನೋಡಿ. ನಂತರ ಪೂಜಾರಿಗಳು ಬಂದು ದೇವಸ್ಥಾನದ ಬಾಗಿಲು ತೆಗೆದು ಈಗ ಪೂಜೆ ಮಾಡ್ತಿದ್ದಾರೆ ನೋಡಿ.
ಈಶ್ವರ ಪಾರ್ವತಿ ಪರಮೇಶ್ವರ ಒಂದ್ಸಲಗೇನ್ರಪ್ಪ, ವಿಘ್ನೇಶ್ವರ ವಿನಾಯಕ ಗಣೇಶ ಲಂಬೋದರ ಗಜಾನನ ಒಂದ್ಸಲಗೇನ್ರಪ್ಪ, ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸುಬ್ರಹ್ಮಣ್ಯ ಸ್ವಾಮಿ ಪಾದ ಒಂದ್ಸಲಗೇನ್ರಪ್ಪ, ಏ ಮಾದಪ್ಪ, ಏ ಮೈಕಾರ, ಎಂದೋರ್ ಮನೆ ಬಾಳ್ ಬಂಗಾರ ಉಗೇನ್ರಪ್ಪ, ಇನ್ನೊಮ್ಮೆ ಉಗೇನ್ರಪ್ಪ, ಮತ್ತೊಮ್ಮೆ ಉಗೇನ್ರಪ್ಪ, ನಾಲ್ಕಲೆ ಒಡೆಯನ್ ಪಾದ ಕರ್ಪ ಜೋರ ಒಂದ್ಸಲಗೇನ್ರಪ್ಪ, ಏ ಮಾದಪ್ಪ, ಏ ಮೈಕಾರ, ಏ ಮಾತ್ಪುರಿಯ. ಶಿವ mahadeshwara ಭಿಕ್ಷಾ ಕೋರಣ್ಯ ಭಿಕ್ಷಾ ನೀಡವ, mahadeshwara ಭಿಕ್ಷಾ ಮುತ್ತೈದೆ ಭಿಕ್ಷಾ ನೀಡವ.
male mahadeshwara ಸ್ವಾಮಿಯ ಭಕ್ತರೊಬ್ರು ತುಂಬ ಚೆನ್ನಾಗಿ ಭಜನೆ ಮಾಡಿದ್ರು. ನಮಗೂ ಅಷ್ಟೇ ತುಂಬಾ ಖುಷಿ ಆಯ್ತು ಅವ್ರನ್ನ ನೋಡಿ. ನಂತರ ಪೂಜಾರಿಗಳು ಬಂದು ದೇವಸ್ಥಾನದ ಬಾಗಿಲು ತೆಗೆದು ಈಗ ಪೂಜೆ ಮಾಡ್ತಿದ್ದಾರೆ ನೋಡಿ.
ಸಿಂಗಲ್ಲೂರು ಕಟ್ಟೆ ಬಸವಣ್ಣ ಮುಂಚಲುಗೇನ್ರಪ್ಪ. ಜಯ ಮಾದಪ್ಪ, ಜಯ ಮೈಕಾರ, ತಂದೆ ಈಶ್ವರ ತಾಯಿ ಪಾರ್ವತಿ ಪಾದ ಮುಂಚಲುಗೇನ್ರಪ್ಪ. ಜಯ ಮಾದೇವ, ಜಯ ಮೈಕಾರ. ಆನುಮಲೆ ಜೇನುಮಲೆ ಗುಂಜುಮಲೆ ಗುರುಗಂಜಿ ಮಲೆ ಕಡದುಮಲೆ ಕಂಬತ್ತಿ ಮಲೆ ರುದ್ರಾಕ್ಷಿ ಮಲೆ ಭದ್ರಾಕ್ಷಿ ಮಲೆ ಮಹೇಂದ್ರ ಮಲೆ ಎಪ್ಪತ್ತೇಳು ಮರಳಿಗೆ ತಪ್ಪದ ನಳಿದು ನಾಟ್ಯಾಡುವಂತ ನನ್ನ ಅಪ್ಪಾಜಿ ಉತ್ತರ ದೇಶ ಪಾದ ಮುಂಚಲುಗೇನ್ರಪ್ಪ.
ನೋಡಿ, ಈ ದೇವಾಲಯದ ಶಿವಲಿಂಗ ಮತ್ತು ಸ್ವಾಮಿಯ ಪಾದುಕೆಗಳು.
ಜಯ ಮಹಾದೇವ. ಕೊಡಗಲ್ ಬೆಟ್ಟಿ ಮುಂಚಲುಗೇನ್ರಪ್ಪ. ತಂದೆ ಜಡೆ ಮುನೇಶ್ವರ ಪಾದ ಮುಂಚಲುಗೇನ್ರಪ್ಪ. ಮುನಿಯಪ್ಪನ ಪಾದ ಮುಂಚಲುಗೇನ್ರಪ್ಪ. ಜಯ ಮಾದಪ್ಪ, ತಂದೆ ಶಿವ ಪಾರ್ವತಿ ಮುಂಚಲುಗೇನ್ರಪ್ಪ. ನನ್ನ ಮನೆ ದೇವರು ಮಾದಪ್ಪ, ತಾಯಿ ಮೂಗುರ್ತಿಪ್ಪ ದೇವಿ ತ್ರಿಪುರ ಸುಂದರಿ ಪಾದ ಮುಂಚಲುಗೇನ್ರಪ್ಪ. ಜಯ ಮಹಾದೇವ, ಜಯ ಮೈಕಾರ. ಜಯ
ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗೀತು. ಪೂಜೆ ನಾವು ಅಂದ್ಕೊಂಡಿದ್ದಕ್ಕಿಂತ ಚೆನ್ನಾಗಾಯಿತು. ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಸಾಲೂರು ಮಠದ ಹತ್ರ ಬಂದ್ವಿ.
ಸಾಲೂರು ಮಠದ ಹತ್ರ ಬಂದಿದ್ದೀವಿ. ಈಗ ಓಪನ್ ಆಗಿದೆ, ಒಳಗಡೆ ಹೋಗ್ತಾ ಇದ್ದೀವಿ.
ಮಲೆ ಮಹದೇಶ್ವರ ಸ್ವಾಮಿಗಳು ಸುತ್ತೂರು ಮಠಕ್ಕೆ ದೀಕ್ಷೆ ತಗೊಳ್ಳೋಕ್ಕೆ ಅಂತ ಬರ್ತಾರೆ. ಅಲ್ಲಿ ದೀಕ್ಷೆ ತಗೊಂಡು ಅವರ ಪವಾಡಗಳನ್ನು ಅರಿತ ಅವರ ಗುರುಗಳು ಕುಂತೂರು ಮಠಕ್ಕೆ ಅವ್ರನ್ನ ಕಳಿಸ್ಕೊಡ್ತಾರೆ. ಅಲ್ಲಿ ಸಹ ಅವರ ಶಕ್ತಿ ಪವಾಡಗಳನ್ನು ಕಂಡು ಅಲ್ಲಿನ ಗುರುಗಳು ನೀವು ಸಾಲೂರು ಮಠಕ್ಕೆ ಹೋಗಿ ಅಂತ ಕಳಿಸ್ಕೊಡ್ತಾರೆ. ನೋಡಿ, ಇದೇ ಈ ಮಠದಲ್ಲಿರುವ ದೇವರ ಮೂರ್ತಿಗಳು. ದೇವರಿಗೆ ನಮಸ್ಕಾರ ಮಾಡ್ಕೊಂಡ್ವಿ. ಇದು ಮಲೆ ಮಹದೇಶ್ವರ ಸ್ವಾಮಿಯ ಜೋಳಿಗೆ. ಇದನ್ನು ತುಂಬ ಅಚ್ಚುಕಟ್ಟಾಗಿ ಜೋಪಾನವಾಗಿ ಇಟ್ಟಿದ್ದಾರೆ. ಮಲೆ ಮಹದೇಶ್ವರ ಸ್ವಾಮಿಯ ಚಿತ್ರ. ಈ ಒಂದೊಂದು ಫೋಟೋನಲ್ಲೂ ನಾವು ಸ್ವಾಮಿ ಬಗ್ಗೆ ತುಂಬ ನೀಟಾಗಿ ಡೀಟೇಲಾಗಿ ಹಾಕಿದ್ದಾರೆ. ಅದನ್ನು ನಾವು ಓದ್ಕೊಂಡು ತಿಳ್ಕೊಬೋದು. ನೋಡಿ, ಇದೇ ಆ ಫೋಟೋಗಳು. ಇದು ಗುರುಗಳು ಕುಳಿತುಕೊಳ್ತಿದ್ದಂತಹ ಆಸನ. ಶಾಂತಮಲ್ಲಿಕಾರ್ಜುನ ಗುರುಗಳ ಮೂರ್ತಿ ಇದು. ನೋಡಿ, ಇಲ್ಲಿ ಮಕ್ಕಳಿಗೆ ನಾಮಕರಣ, ದೀಕ್ಷೆ, ತುಲಾಭಾರ ಮಾಡುವಂತಹ ಸ್ಥಳ ಇದು.
ಇಲ್ಲಿ mahadeshwara ಸ್ವಾಮಿಗಳು ರಾಗಿ ಬೀಸ್ತಿದ್ದ ಕಲ್ಲು, ಜಾಲಿ ಮರ ಇದೆ, ನೋಡೋಣ ಬನ್ನಿ. ಇವೇ ಮಲೆ ಮಹದೇಶ್ವರ ಸ್ವಾಮಿಯ ಪಾದುಕೆಗಳು. ಇದು ಸ್ವಾಮಿಯ ತ್ರಿಶೂಲ ನೋಡಿ. ಇದು ಜಾಲಿ ಮರ, ತುಂಬ ಜೋಪಾನವಾಗಿ ರಕ್ಷಣೆ ಮಾಡಿಟ್ಟಿದ್ದಾರೆ. ಇದು ಸ್ವಾಮಿಗಳು ರಾಗಿ ಬೀಸ್ತಿದ್ದಂಥ ಕಲ್ಲು. ಈ ಕಲ್ಲಿನ ಮೇಲೆ ಕಾಣಿಕೆ ಇಟ್ಟು ನಾವು ಮನಸ್ಸಿನಲ್ಲಿ ಅಂದ್ಕೊಂಡಿದ್ದು ನೆರವೇರುತ್ತೆ ಅಂದರೆ ಕಲ್ಲು ಸುತ್ತುವಂತೆ ನಮಗೆ ಅನುಭವ ಆಗುತ್ತೆ. ರಾಗಿ ಕಲ್ಲಿನ ಮೇಲೆ ನಾನು ಕೈ ಇಟ್ಟಾಗ ಒಂದು ಕ್ಷಣ ನನ್ನ ಕೈ ಕಾಲೆಲ್ಲ ನಡ್ಕ ಬಂದ್ಬಿಡ್ತು. ಆ ಸ್ವಾಮಿ ನಮ್ದೋರ್ಗೆ ಯಾವತ್ತೂ ಕೈ ಬಿಡಲ್ಲ. ಇಲ್ಲೆಲ್ಲ ನೋಡಿಕೊಂಡು ನಾವು ಪ್ರಸಾದ ಊಟ ಮಾಡೋಣ ಅಂತ ಹೋದ್ವಿ.
ಇಲ್ಬಮ್ಮ ಇದರಲ್ಲಿ.
ಈ ಸಾಲೂರು ಮಠದಲ್ಲಿ ದಿನನಿತ್ಯ ಅನ್ನದಾಸೋಹ ನಡೆಯುತ್ತೆ. ರಾಗಿ ಗಂಜಿನ ಇಲ್ಲಿ ವಿಶೇಷವಾಗಿ ನೀಡ್ತಾರೆ. ನಾವು ಇಲ್ಲಿ ಊಟ ಮಾಡಿದ್ವಿ. ಇಲ್ಲಿನ ದವಸ ಧಾನ್ಯಗಳನ್ನು, ತರಕಾರಿನೆಲ್ಲನೂ ಧಾನ್ಯಗಳು ಕೊಡ್ಬೋದು. ಇಲ್ಲಿ ಬಸವೇಶ್ವರ ಸ್ವಾಮಿ, ಷಡಕ್ಷರ ಸ್ವಾಮಿ, ಶಾಂತಮಲ್ಲಿಕಾರ್ಜುನ ಸ್ವಾಮಿ, ಮಲೆ ಮಹದೇಶ್ವರ ಸ್ವಾಮಿ, ಶಿವ ಪಾರ್ವತಿ, ಅನ್ನಪೂರ್ಣೇಶ್ವರಿ ಅಮ್ಮನವರನ್ನು ನಾವು ನೋಡಬಹುದು. ಇಲ್ಲೆಲ್ಲ ನೋಡಿಕೊಂಡು ಮಲೆ ಮಹದೇಶ್ವರ ಸ್ವಾಮಿಗಳು ತಪಸ್ ಮಾಡ್ತಿದ್ದಂತಹ ಮತ್ತೊಂದು ಸ್ಥಳಕ್ಕೆ ನಾವು ಹೊರಟ್ವಿ. ಈ ದೇವಾಲಯದ ಒಳಗೆ ಕಲ್ಲಿನ ಗುಹೆ, ಗುಹೆಯೊಳಗೆ ಶಿವಲಿಂಗ ಇದೆ. mahadeshwara ಸ್ವಾಮಿಗಳು ತಪಸ್ಸಿಗೆಂದು ಬರ್ತಿದ್ರು. ಅವರು ಕುಳಿತುಕೊಳ್ಳಲು ಬಳಸ್ತಿದ್ದ ಹುಲಿಯ ಚರ್ಮ ಈಗಲೂ ಇದೆ. ಭಕ್ತರು ಅದರಿಂದ ಆಶೀರ್ವಾದ ಪಡೆದುಕೊಳ್ತಾರೆ. ನಾವು ಒಳಗಡೆ ಹೋಗಿ ಆಶೀರ್ವಾದ ಪಡ್ಕೊಂಡು ವಾಪಸ್ ಬಂದ್ವಿ. ಫ್ರೆಂಡ್ಸ್, ನೋಡಿದ್ರಲ್ಲ ವಿಡಿಯೋ ಹೇಗನ್ನಿಸ್ತು ಅಂತ. ಇಷ್ಟ ಆದರೆ ಲೈಕ್ ಮಾಡಿ. Thanks for watching friends.